Hi friends, welcome to Nethra Kairuchi channel. Nethra Kairuchi ಚಾನಲ್ಗೆ ಸ್ವಾಗತ. ಟಿಫನ್ಗೆ ಏನು ಮಾಡೋದು ಅಂತ ಪ್ರಿಪೇರ್ ಆಗಿಲ್ಲದೆ ಇದ್ದಾಗ, ತಕ್ಷಣಕ್ಕೆ ಏನಾದರೂ ಮಾಡಲೇಬೇಕು ಅಂದಾಗ ಈ ರೀತಿ ದಿಢೀರಂತ ಮಾಡುವಂಥ ಕೆಲವು ತಿಂಡಿಗಳನ್ನ ನೋಡೋಣ ಬನ್ನಿ. ಇವತ್ತು ನಾವು ಮಾಡ್ತಾ ಇರೋದು ಪಾಲಕ್ ಮತ್ತು ಗೋಧಿ ಹಿಟ್ಟು ಹಾಕಿ ಊತಪ್ಪ ಮಾಡ್ತಾ ಇರೋದು. ಇದಕ್ಕೆ ನಾನು ಒಂದು ಹಿಡಿ ಪಾಲಕ್ ಸೊಪ್ಪನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನೈಸಾಗಿ ರುಬ್ಕೊಳ್ತಾ ಇದ್ದೀನಿ. ಇದು ರುಬ್ಬಿದಾದ ನಂತರ ಇಲ್ಲಿ ನಾನು ಏನೇನು ಬೇಕು ಸಾಮಗ್ರಿಗಳನ್ನ ನೋಡ್ಕೊಳ್ಳೋಣ. ಅರ್ಧ ಕೆ ಜಿ ನಾನು ಇಲ್ಲಿ ಗೋಧಿ ಹಿಟ್ಟು ತೊಗೊಳ್ತಾ ಇದ್ದೀನಿ. ಮೊಸರು, ಇದು ಮನೆಯಲ್ಲೇ ಮಾಡ್ಕೊಂಡಿರುವಂತಹ ಫ್ರೆಶ್ ಮೊಸರು, ನೀವು ಯಾವುದಾದ್ರೂ ಹಾಕ್ಬೋದು. ಹುಳಿ ಮೊಸರು ಹಾಕಿದ್ರೆ ಇನ್ನೂ ತುಂಬ ಚೆನ್ನಾಗಿ ಬರುತ್ತೆ. ರುಚಿಗೆ ಉಪ್ಪು, ಹಾಗೆ ರುಬ್ಕೊಂಡಿರುವಂತಹ ಪಾಲಕ್ ಸೊಪ್ಪಿನ ಪೇಸ್ಟು, ಹಾಗೆ ಗರಿ ಗರಿಯಾಗಿ ಬರಲಿ ಅಂತ ಒಂದು ಎರಡು ಸ್ಪೂನು ಅಕ್ಕಿ ಹಿಟ್ಟನ್ನು ತೊಗೊಳ್ತಾ ಇದ್ದೀನಿ. ಒಂದು ಪಾತ್ರೆಯಲ್ಲಿ ಅರ್ಧ ಕೆ ಜಿ ಆಗುವಷ್ಟು ಗೋಧಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಇವಾಗ ಈ ಹಿಟ್ಟಿಗೆ ಎರಡು ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟು ಸೇರಿಸ್ಕೊಳ್ತಾ ಇದ್ದೀನಿ, ಸ್ವಲ್ಪ ಗರಿ ಗರಿ ಬರಲಿ ಅಂತ. ರುಚಿಗೆ ತಕ್ಕಷ್ಟು ಉಪ್ಪು. ಮೊದಲು ಹಿಟ್ಟು ಎಲ್ಲ ಚೆನ್ನಾಗಿ ಮಿಕ್ಸ್ ಆಗೋ ರೀತಿ ಮಿಕ್ಸ್ ಮಾಡ್ಕೊಳ್ಳೋಣ. ಉಪ್ಪು ಮತ್ತು ಅಕ್ಕಿ ಹಿಟ್ಟು ಎಲ್ಲ ಚೆನ್ನಾಗಿ ಒಂದು ಕಡೆಯಿಂದ ಮಿಕ್ಸ್ ಮಾಡ್ಕೊಂಡಾದ ನಂತರ ಪೇಸ್ಟ್ ಮಾಡ್ಕೊಂಡಿರುವಂಥ ಪಾಲಕ್ ಸೊಪ್ಪಿನ ಪೇಸ್ಟ್ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಇನ್ನೂ ಗ್ರೀನ್ ಕಲರ್ ಬರಬೇಕು ಅಂದರೆ ಸೊಪ್ಪನ್ನ ಸ್ವಲ್ಪ ಜಾಸ್ತಿ ಹಾಕ್ಕೋಬೋದು. ಈ ಸೊಪ್ಪು ಹಾಕೊಂಡ ನಂತರ ಮೊಸರು ಹಾಕ್ಕೊಳ್ತಾ ಇದ್ದೀನಿ. ದಿಢೀರ್ ಮಾಡೋದ್ರಿಂದ ಇದು ಪರ್ಮೆಂಟೇಷನ್ ಆಗಿಲ್ಲದೆ ಇರೋದ್ರಿಂದ ಅದಕ್ಕೆ ಮೊಸರು ಹಾಕ್ಕೊಂಡ್ರೆ ಸ್ವಲ್ಪ ಫ್ಲಫಿ ಥರ ಬರುತ್ತೆ. ಈಗ ನಾನು ಮಿಕ್ಸಿ ಜಾರ್ನಲ್ಲೂ ಕೂಡ ತೊಳೆದಿಟ್ಟಿರೋ ತೊಳ್ಕೊಂಡು ಅದು ಪಾಲಕ್ ಸೊಪ್ಪಿನ ನೀರನ್ನು ಸೇರಿಸ್ಕೊಂಡಿದ್ದೀನಿ. ಈಗ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಆಗೋ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮೊಸರು ಎಲ್ಲ ನೋಡಿರಿ ಈ ಹದಕ್ಕಿರಬೇಕು. ದೋಸೆಗಿಂತ ಸ್ವಲ್ಪ ಗಟ್ಟಿಗೆ ಇರಲಿ. ಊತಪ್ಪ ಮಾಡೋದ್ರಿಂದ ತೆಳು ಆಗೋದು ಬೇಡ, ಗಟ್ಟಿಗಿರಲಿ. ಈಗ ಊತಪ್ಪಕ್ಕೆ ಮೇಲೆ ಸ್ಟಫಿಂಗ್ ಮಾಡೋದಕ್ಕೋಸ್ಕರ ನಾನು ಆನಿಯನ್ನ ಒಂದು ಸಣ್ಣಕ್ಕೆ ಕಟ್ ಮಾಡ್ಕೊಳ್ಳೋಣ. ಹಾಗೆ ಟೊಮೆಟೊ ಅದನ್ನು ಕೂಡ ಸಣ್ಣದಾಗಿ ಕಟ್ ಮಾಡ್ಕೊಳ್ಳೋಣ. ತುರಿದಿಟ್ಕೊಂಡಿರುವಂತಹ ಕ್ಯಾರೆಟು ಮತ್ತು ಸಣ್ಣಕ್ಕೆ ಕಟ್ ಮಾಡ್ಕೊಂಡಿರುವಂತಹ ಕೊತ್ತಂಬರಿ ಸೊಪ್ಪು. ಈಗ ಒಂದು ತವಾನಲ್ಲಿ ಬಿಸಿ ಇಟ್ಕೊಂಡು ತವಾ ಕಾದ ನಂತರ ದಪ್ಪಕ್ಕೆ ದೋಸೆ, ನಾವು ಸೆಟ್ ದೋಸೆ ಹಾಕ್ತೀವಲ್ಲ ಆ ರೀತಿ ಹಾಕಿ ಇದಕ್ಕೆ ನೀವು ಈರುಳ್ಳಿ, ಟೊಮೆಟೊ, ತುರಿದಿರುವಂತಹ ಕ್ಯಾರೆಟು, ಕೊತ್ತಂಬರಿ ಸೊಪ್ಪು ಎಲ್ಲನೂ ಕೂಡ ಮೇಲೆ ಹಾಕಿ ಫಿಲ್ ಮಾಡೋಣ. ಅದಾದಮೇಲೆ ಒಂದು ಪ್ಲೇಟ್ ಮುಚ್ಚಿದ್ರೆ ಮೇಲೂ ಕೂಡ ಹಬೆಯಲ್ಲಿ ಚೆನ್ನಾಗಿ ಬೇಯುತ್ತೆ. ನೀವು ತವದಲ್ಲಾದರೂ ಹಾಕೋಬೋದು. ನೋಡಿ, ಈ ಥರ ನಾನ್ ಸ್ಟಿಕ್ ಪ್ಯಾನ್ಗಳಿರ್ತದಲ್ಲ, ಇದರಲ್ಲೂ ಕೂಡ ಮಾಡ್ಬೋದು. ನಿಮಗೆ ಬೆಳಗ್ಗೆ ಬೇಗ ಟಿಫನ್ ಆಗಬೇಕು ಅಂದರೆ ಎರಡೂ ಕಡೆ ಈ ರೀತಿ ಒಂದರಲ್ಲಿ ತವ, ಒಂದರಲ್ಲಿ ಈ ಥರ ನಾನ್ ಸ್ಟಿಕ್, ಅಥವಾ ಎರಡು ತವ ಇದ್ದರೆ ಎರಡು ತವದಲ್ಲೂ ಮೇಂಟೈನ್ ಮಾಡ್ಕೊಬೋದು. ಬೇಗ ಬೇಗನೆ ಆಗಿಬಿಡುತ್ತೆ. ನೋಡಿ, ಈ ರೀತಿ ನೀವು ಜಾಸ್ತಿ ಬೇಕು ಅಂದರೆ ಈರುಳ್ಳಿ ಎಲ್ಲ ಮೇಲೆ ಟಾಪಿಂಗಲ್ಲಿ ಜಾಸ್ತಿನೇ ಹಾಕೋಬೋದು.
ಒಂದು ಪ್ಲೇಟ್ ಮುಚ್ಚಿದ್ರೆ ಹಬೆಗೆ ಎರಡು ಕಡೆ ಬೇಯಿಸ್ಕೊಂಡ ನಂತರ ಪಾಲಕ್ ಹಾಗೂ ಗೋಧಿ ಹಿಟ್ಟಿನ ಊತಪ್ಪ ರೆಡಿಯಾಗುತ್ತೆ. ಇದು ದಿಢೀರಂತ ಮಾಡುವಂಥದ್ದು. ಚಟ್ನಿ ಜೊತೆ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಈಸಿ ಹಾಗೂ ಹೆಲ್ತಿ ರೆಸಿಪಿಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಾ ಇರಿ. ಹಾಗೆ ಈ ರೆಸಿಪಿ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಆಲ್ ಬೆಲ್ ಐಕನ್ ಪ್ರೆಸ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ದಯವಿಟ್ಟು ಮರಿಬೇಡಿ. ಧನ್ಯವಾದಗಳು.